ನಮಸ್ತೆ ಸ್ನೇಹಿತರೆ, ನೋಡಿ ಇದು ಕಾಣೆ ಮೀನು ಅಂತ ಹೇಳ್ತಾರಲ್ಲ, ನಮ್ಮಲ್ಲಿ ಇಲ್ಲಿ ನಮ್ಮೂರಲ್ಲಿ ಕಂಡಿಕೆ ಮೀನು ಅಂತ ಹೇಳೋದು. ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಸ್ವಲ್ಪ ರೇಟು ಸ್ವಲ್ಪ ಜಾಸ್ತಿ ಬೇರೆ ಮೀನಿಗಿಂತ, ಈ ಬಂಗಡೆ ಎಲ್ಲಕ್ಕಿಂತ ಸ್ವಲ್ಪ ಜಾಸ್ತಿ ಇರುತ್ತೆ ಇದಕ್ಕೆ. ಆದರೆ ತುಂಬ ಚೆನ್ನಾಗಿರುತ್ತೆ. ನೀವು ನೋಡಿ ಬಾಣಂತಿ ಎಲ್ಲ ಸಹ ತಿನ್ಬೋದು ಈ ಮೀನನ್ನು. ತುಂಬ ಚೆನ್ನಾಗಾಗುತ್ತೆ ನೋಡಿ. ಸಿಂಪಲ್ಲಾಗಿ ಒಳ್ಳೆ ಆರೋಗ್ಯಕರವಾಗಿ ಹೇಗೆ ಮಾಡ್ಬೋದು ಅಂತ ತೋರಿಸ್ತೀನಿ ನೋಡಿ. ಸ್ವಲ್ಪ ನೋಡಿ, ನಾನು ಶುಂಠಿ ಬೆಳ್ಳುಳ್ಳಿ, ಶುಂಠಿನೂ ಸಹ ನೀವು ಕೊಚ್ಚಿ ಬೇಕು ಹೆಚ್ಚಿ ಬೇಕಾದರೆ ಹಾಕ್ಬೋದು, ಆದರೆ ನಾನು ರುಬ್ಬಲಿಕ್ಕೆ ಹಾಕ್ತೇನೆ ಅದು. ಮತ್ತು ಎಕ್ಕಿ ಪಕ್ಕ ಇಡ್ತಾರೆ, ಅದಕ್ಕೆ ಸ್ವಲ್ಪ ಹೊಟ್ಟೆಗೆ ಹೋಗಲಿ ಅಂತ ರುಬ್ಬಲಿಕ್ಕೆ ಹಾಕ್ತೇನೆ ನಾನು. ಈ ಥರ ಸ್ವಲ್ಪ ಕಾ ನೋಡಿ ಕಾಳುಮೆಣಸು ಸ್ವಲ್ಪ, ಇದು ಕೊತ್ತಂಬರಿ ಸ್ವಲ್ಪ ಜಾಸ್ತಿ, ಒಂದು ಒಂದೂವರೆ ಟೀ ಸ್ಪೂನ್ ಆಗೋಷ್ಟು ಹಾಕಿದ್ದೀನಿ. ಸ್ವಲ್ಪ ಮೆಂತ್ಯಕಾಳು, ನಾನು ಮೆಂತ್ಯಕಾಳು ಸ್ವಲ್ಪ ಆ ಥರ ನೋಡಿ, ಸ್ವಲ್ಪ ಸಾಕು, ಒಂದು ಇಪ್ಪತ್ತು ಇಪ್ಪತ್ತೈದು ಹಾಕಿದರೂ ಸಾಕು. ಏನು ಹಾಕಿ ತುಂಬ ಹಾಕಬೇಕು ಅಂತ ಇಲ್ಲ, ಚೂರೇ ಹಾಕೋದದು. ಆಮೇಲೆ ಸ್ವಲ್ಪ ಜೀರಿಗೆ ಹಾಕಿ, ಅದೆಲ್ಲ ಜೀರಿಗೆ ಎಲ್ಲ ಕೆಲವರು ಹಾಕೋದಿಲ್ಲ, ಆದರೆ ಜೀರಿಗೆ ಎಲ್ಲ ಹಾಕಿದರೆ ಒಳ್ಳೆಯದು, ಆರೋಗ್ಯಕ್ಕೆ ಸಹ ಒಳ್ಳೆಯದು. ಸ್ವಲ್ಪ ಸ್ವಲ್ಪ ದಿನ ಅಡಿಗೆಯಲ್ಲಿ ನಾವು ಅದನ್ನೆಲ್ಲ ಬಳಸಿದರೆ ಆರೋಗ್ಯಕ್ಕೆ ಒಳ್ಳೆಯದು ಸಹ. ಈಗ ಕಾಳುಮೆಣಸು ನೋಡಿ ಸ್ವಲ್ಪ ಜಾಸ್ತಿ ಹಾಕಿದರೂ ನಡೆಯುತ್ತೆ, ಕೆಲವರು ಇಷ್ಟು ಹಾಕೋದಿಲ್ಲ, ಆದರೆ ನಾನು ಸ್ವಲ್ಪ ಜಾಸ್ತಿ ಹಾಕ್ತೀನಿ. ಯಾಕೆಂದರೆ ಮಕ್ಕಳಿಗೆಲ್ಲ ಥಂಡಿ ಆಗೋದು, ಕೆಮ್ಮ ಶುರುವಾಗೋದು ಎಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ. ಅಂದರೆ ತುಂಬ ಜ್ವರ ಬರೋದು ಅದೆಲ್ಲ ಆಗೋದಿಲ್ಲ. ಈರುಳ್ಳಿ, ಕಾಳುಮೆಣಸು ಈ ಥರ ಎಲ್ಲ ಸ್ವಲ್ಪ ಮತ್ತು ತಿಂದರೆ ಗ್ಯಾಸ್ಟ್ರಿಕ್ ಥರ ಎಲ್ಲ ಆಗೋದಿಲ್ಲ, ಜೀರಿಗೆ ಎಲ್ಲ ಹಾಕ್ತೀವಲ್ಲ, ಹಾಗಾಗಿ ಆರೋಗ್ಯಕ್ಕೆ ಸಮಸ್ಯೆ ಆಗೋದಿಲ್ಲ ಅಂತ ನಾನು ಅದೆಲ್ಲ ಹಾಕಿನೇ ಮಾಡೋದು. ಡೈಲಿ ಮಾಡುವಾಗ ಸ್ವಲ್ಪ ಸ್ವಲ್ಪ ಹೋಗಲಿ ಅದೆಲ್ಲ ಚೂರು ಪಾರು ಅಂತ. ತುಂಬ ಯಾವುದು ತಿನ್ನಬಾರ್ದು ಅಂತಾರೆ, ಜೀರಿಗೆನೂ ಸಹ ಹಾಗೆ. ಆದರೆ ಇದು ಮಾಡ್ಬೋದಲ್ವ, ಸ್ವಲ್ಪ ಸ್ವಲ್ಪ ಡೈಲಿ ಫುಡ್ಡಲ್ಲಿ ಹೋದರೆ ಒಳ್ಳೆಯದಲ್ವ. ಹಾಗಾಗಿ ನಾನು ಇದು ಕೊತ್ತಂಬರಿ ಸ್ವಲ್ಪ ಇದು ಬೇ ಇದೆಲ್ಲ ಸ್ವಲ್ಪ ತೆಂಗಿನೆಣ್ಣೆಲಿ ಹುರಿದಿದ್ದೆ ಮಾತ್ರ, ನೀವು ಹಾಗೆ ಮಾಡ್ಕೊಳ್ಳಿ, ತುಂಬ ರುಚಿ. ತೆಂಗಿನೆಣ್ಣೆಲಿ ಮಸಾಲೆ ತೆಂಗಿನೆಣ್ಣೆಲಿ ಫ್ರೈ ಮಾಡಿಕೊಂಡ್ರೆ ತುಂಬ ಟೇಸ್ಟ್ ಆಗುತ್ತೆ. ಅದಕ್ಕೆ ನಾವು ಜಾಸ್ತಿ ಅದನ್ನೇ ಉಪಯೋಗಿಸ್ತೀವಿ. ಈ ಥರ ನೋಡಿ ಕಟ್ಟಿಂಗ್ ಮಾಡೋದು ಸಹ ತೋರಿಸ್ತೀನಿ ನೋಡಿ, ನಿಮಗೆ ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲದೆ ಇರೋರಿಗೆ ಆಗುತ್ತಲ್ವ, ಅದಕ್ಕೆ ನಾವು ಹೊರಗಿಂದ ಕಟ್ಟಿಂಗ್ ಮಾಡಿ ತರುವುದಿಲ್ಲ, ನಾನೇ ಮನೇಲಿ ಕಟ್ಟಿಂಗೆಲ್ಲ ನಾನೇ ಮಾಡೋದು ಮನೇಲೇ ಎಲ್ಲ ಮೀನನ್ನು. ಮಸಾಲೆ ಮಾತ್ರ ಗ್ರೈಂಡ್ರಿಗೆ ಹಾಕೋದು. ಹಿಂದಿನ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ನಾನು ಮೀನು ಸಾರಿಗೆ ಹಾಗೆ ನನಗೆ ಅಂದರೆ ಕಲ್ಲಲ್ಲಿ <laughs> ರುಬ್ಲಿಕ್ಕೆ ಆಗೋದಿಲ್ಲಲ್ಲ, ಹಾಗಾಗಿ ನನಗೆ ಮಿಕ್ಸಿಲಿ ಹಾಕಿದರೆ ಚೆನ್ನಾಗಿರೋದಿಲ್ಲ ಅದು. ಈ ಥರ ಹುಳಿ ಸ್ವಲ್ಪ ನೀರು ಹಾಕಿ ಇಟ್ಟಿದ್ದೆ ನೋಡಿ, ಇವಾಗ ರುಬ್ಬುವಾಗ ಹಾಕಿ ಮುಚ್ಚಿ ಇಟ್ಟೆ. ಮೀನು ಕೊಯ್ಯೋಷ್ಟೊತ್ತಿಗೆ ಇದು ಗ್ರೈಂಡ್ರಿಗೆ ಹಾಕಿದ್ದು ನುಣ್ಣಾಗುತ್ತೆ ಅಲ್ವಾ, ಬೇಗ ಕೆಲಸನೂ ಆಗುತ್ತೆ ಅಂತ ಈ ಥರ ನೋಡಿ ಅಲ್ಲಿ ಗ್ರೈಂಡ್ರಿಗೆ ಹಾಕಿ ಕೊಯ್ಯೋಕೆ ಕೂತ್ಕೊಂಡೆ ಮೀನು. ಅದು ನೈಟ್ ಇತ್ತು ಸ್ವಲ್ಪ ಅಷ್ಟು, ನಿಮಗೆ ಲೈಟಲ್ಲಿ ಕಾಣಿಸುತ್ತಲ್ಲ ಗೊತ್ತಿಲ್ಲ. ಈ ಥರ ನೋಡಿ ಹೀಗೆ ಕಟ್ ಮಾಡೋದು. ಹೀಗೆಲ್ಲ ಮನೇಲಿ ಕಟ್ ಮಾಡೋದು ಕಮ್ಮಿ, ಹೊರಗಡೆಯಿಂದ ಕಟ್ ಮಾಡಿಸಿನೇ ತರ್ತಾರಲ್ಲ, ಕಟ್ ಮಾಡಿ ಕೊಡ್ತಾರೆ ಅಂತ. ಆದರೆ ನಾವು ಜಾಸ್ತಿ ನಮಗೆ ಅದು ರೂಢಿ ಇದೆ, ನಾವು ಮನೇಲಿ ಕಟ್ ಮಾಡ್ತೀವಿ ಜಾಸ್ತಿ, ಇದು ಮಾಡೋದಿಲ್ಲ, ಹೊರಗಡೆಯಿಂದ ಕಟ್ ಮಾಡಿ ತರೋದಿಲ್ಲ. ಚೆನ್ನಾಗಿ ಮಾಡ್ಕೊಳ್ಬೋದು, ನಮಗೆ ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಬೋದಲ್ಲ. ಹಾಗಾಗಿ ಮತ್ತು ನೋಡಿ, ಮೀನು ಜಾಸ್ತಿ ಮಕ್ಕಳೆಲ್ಲ ಫ್ರೈ ಫ್ರೈ ಅಂತಾರೆ. ಫ್ರೈ ಮಾಡಿದರೆ ತುಂಬ ಚೆನ್ನಾಗಿ ತಿಂತಾರೆ, ಫ್ರೈ ಇಷ್ಟಪಡ್ತಾರೆ. ಆದರೆ ವಿಟಮಿನ್ಸ್ ಎಲ್ಲ ಜಾಸ್ತಿ ಅದರಲ್ಲಿ ಹೋಗುತ್ತೆ ಅಂತ ಹೇಳ್ತಾರೆ ನೋಡಿ. ಈ ಆಯುರ್ವೇದಿಕ್ ಡಾಕ್ಟ್ರೆಲ್ಲ ಕೇಳಿದರೆ ಹಾಗೆ ಹೇಳ್ತಾರೆ, ಅದು ವಿಟಮಿನ್ಸ್ ಎಲ್ಲ ಜಾಸ್ತಿ ಇರೋದಿಲ್ಲ ಫ್ರೈಯಲ್ಲಿ, ಮೀನು ಹಾಗೆ ಸಾರು ಮಾಡಿ ತಿಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಈ ಥರ ಸಾರು ಮಾಡಿ ಅಭ್ಯಾಸ ಮಾಡಿ ತಿನ್ನಿಸಿ ಸಣ್ಣಿಂದ ಮಕ್ಕಳಿಗೆ ನೀವು ನಾನ್ ವೆಜ್ ತಿನ್ನೋರಾದರೆ ಚೆನ್ನಾಗಿರುತ್ತೆ. ಹಾಗೆ ಅಭ್ಯಾಸ ಆದರೆ ಅವರು ಅದನ್ನು ತಿಂತಾರೆ. ಆಮೇಲೆ ಆರೋಗ್ಯಕ್ಕೆ ಸಹ ಒಳ್ಳೆಯದು ಸಾರು ಮಾಡಿ ತಿನ್ನಿಸಿದರೆ. ಮತ್ತು ಈ ಮೀನು ಸಹ ತುಂಬ ಒಳ್ಳೆಯದು, ಯಾವ ಯಾವ ಥರ ಪೇಷಂಟ್ ಬೇಕಾದರೂ ತಿನ್ಬೋದು. ಇದು ಅಂದರೆ ನಂಜೆಲ್ಲ ಆಗೋದಿಲ್ಲ. ಇವಾಗ ಹೇಳ್ತಾರೆ ನೋಡಿ, ಈಗ ಆಪ್ರೇಷನ್ ಆದವರು ಬಾಣಂತಿಯವರಿಗೆ ಅದು ಇದು ಎಲ್ಲ ಕೊಡಬಾರ್ದು ಅಂತ. ಈ ಬಂಗಡೆ ಮೀನೆಲ್ಲ ಕೊಡೋದಿಲ್ಲ ನಮ್ಮ ಕಡೆ, ನಂಜು ಅಂತ. ಆದರೆ ಈ ಮೀನು ಎಲ್ಲ ಯಾವುದು ಏನೂ ತೊಂದರೆ ಆಗೋದಿಲ್ಲ, ಯಾರು ಬೇಕಾದರೂ ತಿನ್ಬೋದು. ಚಿಕ್ಕ ಮಕ್ಕಳು ತಿನ್ಬೋದು, ಬಾಣಂತಿಯರು ತಿನ್ಬೋದು, ಆಪ್ರೇಷನ್ ಎಲ್ಲ ಆದವರು ತಿನ್ಬೋದು, ಎಲ್ಲರಿಗೆ ಸಹ ಈ ಮೀನು ಸಾರು ಮಾಡಿ ಹಾಕ್ಬೋದು. ತುಂಬ ಚೆನ್ನಾಗಿರುತ್ತೆ ಸಾರು ಸಹ, ಮತ್ತು ಆರೋಗ್ಯಕ್ಕೆ ಸಹ ಒಳ್ಳೆಯದು. ಮತ್ತು ಹೇಳೋಕ್ಕೆ ಮರ್ತೆ ನೋಡಿ, ಇದು ಮೀನು ಕಟ್ ಮಾಡುವಾಗ ನೀವು ಫಸ್ಟೇ ಸ್ವಲ್ಪ ಈ ಹೆಜರು ಮೀನು, ಚಿಕ್ಕ ಚಿಕ್ಕ ಹೆಜರು ಅಂತ ಹೇಳೋದು ನಾವು, ಅದಿರುತ್ತಲ್ಲ, ಆ ಮೀನುಗಳಿಗೆ ಸ್ವಲ್ಪ ನೀರು ಹಾಕಿ ಇಟ್ಕೊಳ್ಬೇಕು. ಒಂದು ಹತ್ತು ನಿಮಿಷ ಫಸ್ಟೇ ಕೊಯ್ಯೋಕ್ಕೆ ಮುಂಚೆ ಸ್ವಲ್ಪ ನೀರು ಹಾಕಿ, ಪಾತ್ರೆಗೆ ನೀರು ಹಾಕಿ ಮೀನು ಹಾಕಿ ಇಟ್ಟುಬಿಡಿ. ಆವಾಗ ನಿಮಗೆ ಬೇಗ ಬರುತ್ತೆ, ಅದರದ್ದು ಹೆಜರೆಲ್ಲ ಸ್ವಲ್ಪ ನೆಂದಿರುತ್ತಲ್ವ, ಇಲ್ಲಾಂದರೆ ಕೊಯ್ಲಿಕ್ಕೆ ಕಷ್ಟ ಆಗುತ್ತೆ. ಈ ಥರ ನೋಡಿ ನಾನು ತೆಗಿತಾ ಇದ್ದೇನೆ ನೋಡಿ. ಅದನ್ನು ತೆಗೆಯುವಾಗ ನೀರು ಹಾಕಿ ಇಟ್ಕೊಳ್ಳಿ ಆಯಿತಾ ಫಸ್ಟು, ಆವಾಗ ಬೇಗ ಬರುತ್ತೆ. ಈ ಥರ ನೋಡಿ ಇದನ್ನು ಕ್ಲೀನಾಗಿ ಇವಾಗ ಒಳಗಡೆ ಇದೆಲ್ಲ ಇರೋದು ಎಲ್ಲ ಫಸ್ಟೇ ತಗೊಳ್ತೀನಿ ನಾನು ಕೊಯ್ಯುವಾಗಲೇ. ನೀಟಾಗಿ ಇವಾಗ ತೊಳೆದು ಕ್ಲೀನ್ ಮಾಡಿದರೆ ಆಯಿತು ಅಷ್ಟೇ. ಅದನ್ನೆಲ್ಲ ತೋರಿಸಲಿಲ್ಲ ನಾನು, ಕೊಯ್ಯೋದು ಮಾತ್ರ ತೋರಿಸಿದ್ದೀನಿ, ತೊಳೆಯೋದೆಲ್ಲ ಎಲ್ರಿಗೆ ಬರುತ್ತೆ ಅಂತ. ನೋಡಿ ಈ ಥರ ಬೆನ್ನಿಂದ ಹೀಗೆ ಕೊಯ್ದು ಇದೆಲ್ಲ ಪಕ್ಕೆಲ್ಲ ಫಸ್ಟು ಕುಯ್ಕೊಳ್ಬೇಕು, ಸೈಡಿದೆಲ್ಲ ಕುಯ್ದು ಆಮೇಲೆ ಆ ಹೆಜ್ರು ಅಂತ ಹೇಳೋದು, ಬೇರೆ ಕಡೆ ಏನು ಹೇಳ್ತಾರೆ ನನಗೆ ಗೊತ್ತಿಲ್ಲ, ಅದನ್ನು ಆಮೇಲೆ ತೆಗೆದ್ರೆ ಈಸಿ ಆಗುತ್ತೆ, ಎಲ್ಲ ಕಡೆ ಚೆನ್ನಾಗಿ ಬರುತ್ತೆ. ಇದನ್ನೆಲ್ಲ ಕೊಯ್ದಾದಮೇಲೆ ಹೆಜ್ರು ತೆಗಿಬೇಕು. ಕತ್ತಿಲೆ ಹೇಗೆ ಮಾಡ್ತೇನೆ ನೋಡಿ, ಆ ಥರ ಮಾಡಬೇಕು. ಯಾರಾದರೂ ಮನೇಲಿ ಕೆಲವರಿಗೆ ಇಂಟ್ರೆಸ್ಟ್ ಇರುತ್ತೆ ನಾವೇ ಕೊಯ್ದು ಮಾಡೋಣ ಅಂತ ಇದ್ದರೆ, ಕೆಲವರಿಗೆ ಮೀನು ಕೊಯ್ಲಿಕ್ಕೆ ಬರುವುದಿಲ್ಲ. ಸಾರು ಸಹ ಕೆಲವರಿಗೆ ಮಾಡೋಕ್ಕೆ ನಾನು ಒಂದು ವಿಡಿಯೋದಲ್ಲಿ ನೋಡಿದೆ, ಅವರೆಲ್ಲ ಅಂದರೆ ಮಿಕ್ಸ್ ಮಾಡಿ ಮಗಚಿ ಎಲ್ಲ ಕರಡಿಸಿ ಬಿಟ್ಟಿದ್ದರು. ಮೀನು ಸಾರು ಮಾಡಲಿಕ್ಕೆ ಕೋಳಿ ಸಾರು ಮಾಡಿದ ಹಾಗೆ ಆಗೋದಿಲ್ಲ ಅದು. ಮತ್ತು ಒಲೆ ಮೇಲೆ ಮೀನು ಹಾಕಿದ ಮೇಲೆ ಮಗಚಲೇಬಾರ್ದು, ಆದಷ್ಟು ಬಟ್ಟೆ ಹಿಡಿದು ಹೀಗೆ ಮಾಡೋದಷ್ಟೇ ನಾವು. ಮತ್ತು ಸೌಟು ಹಾಕಿ ಎಲ್ಲ ತುಂಬ ತಿರುಗಿಸೋದು ಎಲ್ಲ ಮಾಡಬಾರ್ದು ಮೀನಿಗೆ. ಅದೇ ಮೀನು ಹಾಗೆ ಇರಬೇಕು ಅಂದರೆ ಹಾಗೆ ಒಂದು ಚೆನ್ನಾಗಿ ಕುಯ್ಸಿ ಆದಮೇಲೆ, ಇವಾಗ ಮುಂದೆ ನಾನು ಮಾಡೋದು ತೋರಿಸಿದ್ದೀನಿ ನೋಡಿ. ಕುಯ್ಸಿ ಆದಮೇಲೆ ಅದನ್ನು ಒಂಚೂರು ನಾವು ಸೌಟು ಹಾಕಿ ಎಲ್ಲ ತುಂಬ ಇದು ಮಾಡಬಾರ್ದು, ಅದು ಮೆತ್ತಗಾಗಿಬಿಡುತ್ತೆ, ಪಟ್ಟ ಐದು ನಿಮಿಷ ಅಂತ ಬೆಂದುಬಿಡುತ್ತೆ ಅಲ್ವ. ಹಾಗಾಗಿ ಈ ಥರ ನೋಡಿ ಹೊಟ್ಟೆ ಒಳಗಡೆ ಇದ್ದಿರೋದೆಲ್ಲ ಫಸ್ಟೇ ಕ್ಲೀನ್ ಮಾಡಿಕೊಂಡೆ ನಾನು. ಹಾಗಾಗಿ ತೊಳೆಯುವಾಗ ಸ್ವಲ್ಪ ಸುಲಭ ಆಗುತ್ತೆ. ಅದಕ್ಕೆ ಈ ಥರ ನೋಡಿ ಉಪ್ಪು ಹಾಕಿ ಬಿಡೋದು. ಕ್ಲೀನಾಗಿ ತೊಳೆದು ಒಂದು ಮೂರು ನಾಲ್ಕು ಸಲ ಚೆನ್ನಾಗಿ ತೊಳೆದು ಉಪ್ಪು ಹಾಕಿ ಪಕ್ಕ ಇಟ್ಕೊಳ್ತೀವಿ ನಾವು, ಇಲ್ಲಾಂದರೆ ಸಾರಲ್ಲಿ ಆದರೆ ಅದಕ್ಕೆ ಉಪ್ಪು ಹಿಡಿಯೋದಿಲ್ಲ. ಮತ್ತು ಸ್ವಲ್ಪ ಮೀನು ಸ್ವಲ್ಪ ಗಟ್ಟಿಯಾಗಿ ಚೆನ್ನಾಗಾಗತ್ತೆ. ಹೀಗೆ ಉಪ್ಪು ಹಾಕಿ ಪಕ್ಕ ಇಟ್ಟುಕೊಂಡು ಇದು ಮಾಡೋದು. ಸಾರು ಕುದಿಯೋಷ್ಟೊತ್ತಿಗೆ ಇದಕ್ಕೆ ಉಪ್ಪೆಲ್ಲ ಚೆನ್ನಾಗಿ ಹಿಡಿಯುತ್ತಲ್ವ, ಅದಕ್ಕೆ ನೋಡಿ ಶುಂಠಿ ಎಲ್ಲ ಈಗ ಹೆಚ್ಚಿನೂ ಹಾಕ್ತೀನಿ ನಾನು, ಆದರೆ ಇದು ರುಬ್ಬೋಕೆ ಹಾಕಿದ್ದೆ ಅಲ್ವ, ಹಾಗಾಗಿ ಹಾಕಲಿಲ್ಲ. ಒಂದು ನಾಲ್ಕು ಹಸಿಮೆಣಸು, ಒಂದು ಟೊಮೊಟೊ ಒಂದು ಈರುಳ್ಳಿ ಇವಾಗ ಕಟ್ ಮಾಡಿ ಹಾಕೋದು. ಮಸಾಲೆ ಹಾಕುವಾಗಲೇ ಅದನ್ನೆಲ್ಲ ಮಿಕ್ಸ್ ಮಾಡಿ ಈ ಥರ ನೋಡಿ. ಇದು ಗ್ರೈಂಡ್ರಲ್ಲಿ ರುಬ್ಬಿದ್ದು ಅದು ತೆಗೆದಿದ್ದೆಲ್ಲ ತೋರಿಸ್ಲಿಲ್ಲ, ಹೀಗೆ ತೆಗೆದಿಟ್ಟಿದ್ದೀನಿ ನೋಡಿ. ಎಷ್ಟು ನುಣ್ಣಾಗಿದೆ ನೋಡಿ, ಒಂದು ಚೂರು ಜರಿಲ್ಲ ನೋಡಿ. ಎಷ್ಟು ನೀವು ನೀವು ಮೀನು ಸಾರಿಗೆ ನುಣ್ಣಗೆ ರುಬ್ತೀರ ಅಷ್ಟು ಚೆನ್ನಾಗಿ ಬರುತ್ತೆ ಮೀನು ಸಾರು. ಈ ಥರ ಗ್ಯಾಸ್ ಮೇಲೆ ಇಟ್ಟು, ಅದೇ ಇದೇನು ಬಿಸಿಯಾಗಿ ಅಂತ ಅಲ್ಲ, ಫಸ್ಟೇ ಹಾಕ್ತೀನಿ ನಾನು, ಕುದಿ ಬರ್ಸಿ ಹಾಕಬೇಕು ಅಂತೇನಿಲ್ಲ. ಇದು ಈರುಳ್ಳಿ ಟೊಮೆಟೊ ಎಲ್ಲ ಹಾಗೆ ಹಾಕಿ ಆಮೇಲೆ ಇದು ಚೆನ್ನಾಗಿ ಈರುಳ್ಳಿ ಟೊಮೆಟೊ ಹಸಿಮೆಣಸೆಲ್ಲ ಬೇಯುತ್ತೆ ನೋಡಿ, ಗೊತ್ತಾಗುತ್ತಲ್ಲ ನಿಮಗೆ. ಆವಾಗ ಮೀನು ಹಾಕಬೇಕು. ಅಂದರೆ ಇದೊಂದು ಮೇಯ್ನ್, ನೀವು ಮೀನು ಸಾರು ಮಾಡುವಾಗ ಮೇಯ್ನ್ ನೆನ್ಪಿಟ್ಕೊಳ್ಬೇಕು. ನೀವು ಫಸ್ಟೇ ಮೀನು ಹಾಕಿದರೆ ಆಗಲ್ಲ. ಈಗ ನೋಡಿ ಎಲ್ಲ ಚೆನ್ನಾಗಿ ಬೆಂದಿದೆ ಇದು, ಈರುಳ್ಳಿ ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಿದೆ, ಅಂದಾಜು ಗೊತ್ತಾಗುತ್ತಲ್ಲ. ಇವಾಗ ಮೀನು ಹಾಕಬೇಕು. ಮತ್ತು ನೀವು ನಾನು ಇಲ್ಲಿ ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಿರೋದು. ನೀವು ಮಣ್ಣಿನ ಪಾತ್ರೆಯಲ್ಲಿ ಮಾಡುವಾಗ ಸ್ವಲ್ಪ ತೆಳ್ಳಗೆ ಇಟ್ಕೊಳ್ಬೇಕು, ಆಮೇಲೆ ದಪ್ಪ ಬರುತ್ತೆ ಅದು. ಮಾಡಿ ಎಲ್ಲ ಆದಮೇಲೆ ಚೆನ್ನಾಗಿ ದಪ್ಪ ಬಂದು ಚೆನ್ನಾಗಾಗುತ್ತೆ ಮಣ್ಣಿನ ಪಾತ್ರೆಯಲ್ಲಿ ಮೀನು ಸಾರು ಮಾಡಿದರೆ. ಇವಾಗ ನೀವು ಬೇರೆ ಪಾತ್ರೆಯಲ್ಲಿ ಮಾಡ್ತೀನಿ ಅಂದರೆ ಚೂರು ದಪ್ಪನೇ ಇಟ್ಕೊಳ್ಳಿ ಇದಕ್ಕಿಂತ. ಮಣ್ಣಿನ ಪಾತ್ರೆಯಲ್ಲಿ ಮಾಡುವಾಗ ಇಷ್ಟೇ ತೆಳ್ಳಗಿರಲಿ, ಆಮೇಲೆ ಸರಿಯಾಗುತ್ತೆ ಅದು. ತುಂಬ ರುಚಿ ಮಣ್ಣಿನ ಪಾತ್ರೆಯಲ್ಲಿ. ಅದು ಒಲೆಯಲ್ಲಿ ಮಾಡಬೇಕು ಅಂತ ಇತ್ತು ನಾನು, ಅಂದರೆ ನೈಟ್ ಅಲ್ವಾ ಕಷ್ಟ ಆಯಿತು ನನಗೆ, ಅದಕ್ಕೆ ಒಳಗಡೆನೇ ಮಾಡಿದೆ ನಾನು. ಜಾಸ್ತಿ ಮೀನು ಸಾರೆಲ್ಲ ಅಡುಗೆ ಎಲ್ಲ ಜಾಸ್ತಿ ಗ್ಯಾಸಲ್ಲಿ ಇಡೋದು ಕಮ್ಮಿ, ನಾನು ಒಲೆಯಲ್ಲೇ ಇಡೋದು. ಆದರೆ ಇದು ನೈಟೆಲ್ಲ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಒಳಗಡೆ ಗ್ಯಾಸಲ್ಲೇ ಇಟ್ಟೆ. ಒಲೆಯಲ್ಲಿ ಮಾಡಿದರೆ ಇನ್ನೂ ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ಬಟ್ಟೆಯಲ್ಲಿ ತಿರುಗಿಸ್ಬೇಕು. ಹೀಗೆ ಆದಮೇಲೆ ನೀವು ಸೌಟು ಹಾಕಿ ಎಲ್ಲ ಮಗ್ಚಿದ್ರೆ ಎಲ್ಲ ಕೈಮಾ ಆಗೋಗುತ್ತೆ ಮೀನಿಂದು, ಅಂದರೆ ನಿಮಗೆ ಹಾಗೆ ಇಡಿಡಿ ಸಿಗೋದಿಲ್ಲ. ಈ ಥರ ನೋಡಿ ಕುದಿ ಬರ್ತದೆ ನೋಡಿ. ಇಷ್ಟಕ್ಕೆ ಎಲ್ಲ ಆಫ್ ಮಾಡಿ ಬಿಡೋದು. ಸರಿಯಾಗಿ ಒಂದು ಕುದಿ ಬಂದರೆ ಸಾಕು. ಮತ್ತು ತುಂಬ ಕುದಿಸೋದೇನು ಬೇಡ, ಒಂದು ಐದು ನಿಮಿಷದಲ್ಲಿ ಕುದ್ದು ಬಿಡುತ್ತೆ ಅದು. ಮತ್ತು ಅಳಗೆ ಮಣ್ಣಿನ ಪಾತ್ರೆ ಅಲ್ವಾ, ಹಾಗಾಗಿ ಅದು ಬೇಯ್ತದೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದಾಗ ಬಿಸಿ ತೋರಿಸ್ತಿರೋದು ನಾನು. ಇವಾಗ ಐದು ನಿಮಿಷಕ್ಕೆ ಬೆಂದುಬಿಟ್ಟಿದೆ ಅದು, ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ ಈ ಥರ. ಇವಾಗ ತೋರಿಸ್ತೀನಿ ನೋಡಿ. ಇವಾಗ ಸ್ವಲ್ಪ ಹೊತ್ತು ಬಿಟ್ಟು ಇದು ಮೀನು ಸಾರು ಮತ್ತೇನು ಗೊತ್ತಾ, ನೀವು ಒಂದು ಒಂದು ಗಂಟೆ ಬಿಟ್ಟು ಎರಡು ಗಂಟೆ ಬಿಟ್ಟು ತಿಂದರೆ ಭಾರಿ ರುಚಿ ಅದು. ಅದೇ ಕೂಡಲೇ ಮಾಡಿದ ತಕ್ಷಣ ತಿಂದರೆ ಅಷ್ಟು ರುಚಿ ಆಗಲ್ಲ. ಇವಾಗ ಒಂದೆರಡು ಗಂಟೆ ಹೊತ್ತಿಗೆ ಅದಕ್ಕೆ ಉಪ್ಪು ಖಾರ ಹುಳಿ ಎಲ್ಲ ಹಿಡಿದು ಚೆನ್ನಾಗಾಗುತ್ತೆ, ಹುಳಿನೆಲ್ಲ ತಗೊಳುತ್ತೆ ಮೀನು, ತುಂಬ ಚೆನ್ನಾಗಾಗುತ್ತೆ. ಇವಾಗ ಹದಾ ಇದು ಬಂದಿದೆ ನೋಡಿ, ಅದು ಇವಾಗ ತೆಳ್ಳಗೂ ಎಲ್ಲ ದಪ್ಪಗೂ ಎಲ್ಲ ಹಾಗೆ ಬಂದಿದೆ ನೋಡಿ. ಧನ್ಯವಾದಗಳು ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಹಾಗೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಧನ್ಯವಾದಗಳು, ನಮಸ್ತೆ. ಹೇಗಿದೆ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ ತಿಳಿಸಿ ನನಗೆ. Thank you ಆಯಿತಾ, ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ thank you so much.